ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ನೀವು ಬ್ಯಾಂಕ್ ಖಾತೆ ಹೊಂದಿದ್ದೀರಾ? ಅದಕ್ಕೆ ಮೊಬೈಲ್ ಲಿಂಕ್ ಮಾಡಿದ್ದೀರಾ? ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಹಣವನ್ನು ಹೊಂದಿದ್ದೀರಾ? ಎಚ್ಚರ ಎಚ್ಚರ ಎಚ್ಚರ. ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಉತ್ತರ ಭಾರತ ಮೂಲದ ಕೆಲವೊಂದು ಅಕೌಂಟ್ ಹ್ಯಾಕರ್ಸ್ಗಳು ಎಲ್ಲ ಬ್ಯಾಂಕ್ ಖಾತೆಗಳ ಮೇಲೆ ಕಣ್ಣು ಹಾಕಿದ್ದು, ಸಾಕಷ್ಟು ಜನರ ಈ ಒಂದು ಬ್ಯಾಂಕ್ ಖಾತೆಗಳನ್ನು ಹ್ಯಾಕ್ ಮಾಡಿ ಆ ಒಂದು ಖಾತೆಗಳ ಮುಖಾಂತರ ಲಕ್ಷಾಂತರ ರೂಪಾಯಿ ಮೊತ್ತದ ಹಣವನ್ನು ಹ್ಯಾಕ್ ಮಾಡಿ ವಂಚ ವಂಚನೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ತಮಗೆ ತಮ್ಮ ತಾವು ಸ್ಮಾರ್ಟ್ ಫೋನ್ ಹೊಂದಿದ್ದು ಆ ಸ್ಮಾರ್ಟ್ ಫೋನ್ ಒಂದು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿದರೆ ಯಾವುದೇ ಒಂದು ಒ ಟಿ ಪಿಯನ್ನು ಶೇರ್ ಮಾಡೋದಾಗಲಿ, ಯಾವುದೇ ಹೊಸ ಒಂದು ಗೇಮ್ಗಳನ್ನು ಇನ್ಸ್ಟಾಲ್ ಮಾಡೋದಾಗಲಿ, ಅಗ್ರಿ ಅಗ್ರಿ ಅಂತ ಕೊಡೋದನ್ನಾಗಲಿ ಎಲ್ಲವನ್ನ ನಿಲ್ಲಿಸಿ ತುಂಬ ಜಾಗರೂಕತೆಯಿಂದ ತಮ್ಮ ಒಂದು ಬ್ಯಾಂಕ್ ಖಾತೆಯನ್ನು ನಿರ್ವಹಿಸಿ. ಇಲ್ಲದೇ ಇದ್ದಲ್ಲಿ ತಾವು ಕೂಡ ತಮ್ಮ ಖಾತೆಯಲ್ಲಿರುವ ಹಣವನ್ನು ವಂಚನೆಯಿಂದ ಕಳೆದುಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಿವೆ. ಈ ವಿಷಯ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮವರೇ ಆದ ರಾಮದುರ್ಗ ತಾಲೂಕಿನ ನಿವಾಸಿಯಾಗಿರುವ ಸುಭಾಷ್ ಚಂದ್ರ ಗೋಡ್ಕೆ ಅವರ ಒಂದು ಖಾತೆಯನ್ನು ಕೆಲ ಕಳೆದ ವಾರ ಈ ಬ್ಯಾಂಕ್ ಹ್ಯಾಕರ್ಸ್ಗಳು ಅವರ ಖಾತೆಯನ್ನು ಹ್ಯಾಕ್ ಮಾಡಿ ಸುಮಾರು ಎರಡು ಲಕ್ಷದ ಅರವತ್ತೆಂಟು ಸಾವಿರ ಮೊತ್ತವನ್ನು ವಂಚನೆ ಮಾಡಿದ್ದಾರೆ. ಆದ್ದರಿಂದ ತಾವು ಕೂಡ ಹುಷಾರಾಗಿ ತಮ್ಮ ಖಾತೆಗಳಲ್ಲಿ ಇರುವಂಥ ಮೊತ್ತಗಳನ್ನು ಹುಷಾರಾಗಿ ನೋಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಸುಭಾಷ್ ಚಂದ್ರ ಗೋಡ್ಕೆ ಅವರು ಈ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ಇಪ್ಪತ್ತೊಂದು ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿಗೆ ನಾನು ತಿರುಮಲ ಹತ್ರ ನಿಂತಿದ್ದೆ. ಅವಾಗ ನನಗೆ ಒಂದು ಮೆಸೇಜ್ ಬಂತು. ಒಂದು ಅದರಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದರು, ಡೆನಿಲ್ ಮತ್ತು ಇನ್ನೊಂದು. ಎರಡನ್ನು ನನಗೇನು ಬಂತಂದರೆ, ಮೊದಲಿಗೆ ನಿಮ್ಮ ಪಾಸ್ವರ್ಡನ್ನು ಇಮಿಡಿಯೇಟಾಗಿ ಚೇಂಜ್ ಮಾಡಿ ಅಂಥೇಳಿ ಒಂದು ಮೆಸೇಜ್ ಬಂತು. ನಾನು ಆ ಮೆಸೇಜ್ ಬಂದ ತಕ್ಷಣ ನಾನು ಇವ್ರಿಗೆ ಕಾಲ್ ಮಾಡಿದೆ, ನಮ್ಮ bank manager, Karnataka Grameena Vikas bank manager ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡ್ತಾ ಇರುವಾಗ ನನಗೊಂದು ಮತ್ತೆ ಮೆಸೇಜ್ ಬಂತು, ಒ ಟಿ ಪಿ ಬಂತು. ಒ ಟಿ ಪಿ ಯಾಕೆ ಸರ್ ಒ ಟಿ ಪಿ ಬರ್ತಾ ಇದೆಯಲ್ಲ, ನನ್ನ ಅಕೌಂಟ್ಲಿಂದ ಏನಾಗಿದೆ ಅಂತ ನಾನು ಅವ್ರಿಗೆ ಕೇಳಿದೆ. ಇಲ್ಲ ರೀ, ನಿಮ್ಮ ಮೊಬೈಲ್ ಹ್ಯಾಕ್ ಆಗಿರ್ಬೋದು ಅಥವಾ ಏನಾರ ಆಗಿರ್ಬೋದು. ಅಷ್ಟರಲ್ಲಿ ಮತ್ತೆ ಒಂದು ಲಕ್ಷ ರೂಪಾಯಿ ಕಟ್ ಅಂತೇಳಿ ಬಂತು ಮೆಸೇಜ್. ಮತ್ತು ನೋಡ್ತಾ ಇದ್ದೀನಿ, ಮತ್ತೆ ಮತ್ತೊಂದು ಮೆಸೇಜ್ ಬಂತು, ಮತ್ತೆ ಒಂದು ಲಕ್ಷ ಕಟ್ ಆಯಿತು. ಅದೇ ರೀತಿ ಏನು ಎರಡು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ನನ್ನ ಅಕೌಂಟ್ನಿಂದ ಹ್ಯಾಕ್ ಆಗಿದೆ. ಇದು ಏನೋ ಒಂದು ಡಿಜಿಟಲ್, ಏನೋ ಒಂದು ಮೋದಿ ಸರ್ಕಾರ ಒಂದು ಡಿಜಿಟಲ್ ಡಿಜಿಟಲ್ ಅಂತ ಹೇಳ್ಕೊಂಡು ಏನು ಬ್ಯಾಂಕಿಂಗ್ ಕ್ಷೇತ್ರವನ್ನು ಡಿಜಿಟಲ್ ಮಾಡ್ತಾ ಇದೆ. ಇದು ಮೊದಲಿಗೆ ತೆಗೆದು ಹಾಕಬೇಕು. ಯಾಕಂದರೆ ಬಡಬಗ್ಗರ ಹತ್ತಿರ ಏನೋ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಂಡು ಒಂದು ಖಾತೆಯಲ್ಲಿ ಆ ನಂಬರನ್ನು ಜಮಾವಣೆ ಮಾಡಿರ್ತಾರೆ. ಆ ಡಿಜಿಟಲ್ಕರಣದಿಂದ ಏನೋ ಒಂದು ಫೋನ್ ನಂಬರ್ ಇದೆ, ಮೊಬೈಲ್ ನಂಬರ್ ಹಾಕಿದಾರೆ. ಆ ಮೊಬೈಲ್ ನಂಬರನ್ನು ಹ್ಯಾಕರ್ಸ್ಗಳು ಹ್ಯಾಕ್ ಮಾಡ್ತಾ ಇದ್ದಾರೆ. ಆಮೇಲೆ ಹೇಳ್ತಾರೆ ಇವರು ಏನೋ ಒಂದು ಒನ್ ನೈನ್ ತ್ರೀ ಜೀರೋ ಅಂತೇಳಿ. ಆ ಒನ್ ನೈನ್ ತ್ರೀ ಜೀರೋಗೆ ನಾಲ್ಕು ತಾಸು ಸತತವಾಗಿ ಏನೊಂದು ಕಾಲ್ ಮಾಡಿದ್ರು ಕೂಡ ಅಲ್ಲಿ ಏನೋ ಒಂದು ರಿಸೀವಿಂಗ್ ಮಾಡುವಂಥ ಅಧಿಕಾರಿಗಳು ಅದನ್ನು ಕಾಲನ್ನು ಪಿಕಪ್ ಮಾಡ್ತಾ ಇಲ್ಲ. ಯಾಕಂದರೆ ಇಡೀ ಭಾರತಕ್ಕೆ ಕೊಟ್ಟಿರುವುದು ಒಂದೇ ನಂಬರ್. ಆ ನಂಬರದಲ್ಲಿ ಎಲ್ಲರೂ ಟ್ರೈ ಮಾಡ್ತಾ ಇರ್ತಾರೆ. ಅವತ್ತು ಏನೊಂದು ಘಟನೆ ನಡೆದಿದೆ, ಬೆಳಗಾವಿ ಜಿಲ್ಲೆ ಆದಂಥ ಏನು ಒಂದು ನಮ್ಮ ಕ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಂದರೂ ಅವತ್ತು ನಾನು ಮರನೇ ದಿನ ಸೈಬರ್ ಕ್ರೈಮಿಗೆ ಒಂದು ಏನೋ ಒಂದು ಬೆಳಗಾವಿಗೆ ಹೋಗಿದ್ದೆ. ಆ ಬೆಳಗಾವಿಯಲ್ಲಿ ಏನೋ ಒಂದು ಪಾಳೆ ಪ್ರಕಾರ ಜನರು ಬರ್ತಾಯಿದ್ರು. ಯಾಕಪ್ಪ ಯಾಕೆ ಬರ್ತಾ ಇದ್ದಾರೆ ಅಂತೇಳಿ ನಾನು ಒಂದು ಹಣ ಕಳೆದುಕೊಂಡ ನತದೃಷ್ಟ. ಅದರಲ್ಲಿ ಕೂಡ ನನ್ನ ಟೆನ್ಷನಲ್ಲಿ ನಾನಿದ್ದೆ. ಅಲ್ಲಿ ಬಂದವರು ಒಂದು ಸ ನಿರಂತರವಾಗಿ ಒಂದು ಎರಡು ಕೋಟಿ ರೂಪಾಯಿಯನ್ನು ಕಳೆದುಕೊಂಡಿದ್ದಾರೆ ಅವತ್ತಿನ ದಿನ. ಯಾಕಂದರೆ ನಾನು ಸೈಬರ್ ಕ್ರೈಮ್ನಲ್ಲಿ ಒಂದು ಏನೋ ಒಂದು ರಾತ್ರಿ ಒನ್ ನೈನ್ ತ್ರೀ ಜೀರೋಕ್ಕೆ ಏನೋ ಒಂದು ಕಾಲ್ ಮಾಡಿದೆ, ಆ ಕಾಲನ್ನು ಹತ್ತಲಿಲ್ಲ. ಅವಾಗ ನಮ್ಮ ಹಳೆಯ ಅಭಿಜಿತ್ ಮುನ್ನೋಳಿ ಕೂಡ ಅದನ್ನು ಏನೋ ಒಂದು ಕಂಪ್ಯೂಟ್ರದಾಗ ಒಂದು ಅಪ್ಲಿಕೇಶನ್ ಫಾರ್ಮನ್ನು ತುಂಬಿ ಅದನ್ನು ತಡೆಗಟ್ಟುವ ಸಲುವಾಗಿ ಅವತ್ತು ನಾವು ಒಂದು ಕಂಪ್ಲೇಂಟನ್ನು ದಾಖಲು ಮಾಡ್ಬೇಕಾಯ್ತು. ಆ ದಾಖಲು ಮಾಡೋ ವೇಳೆಯಲ್ಲಿ ನನ್ನ ಮೊಬೈಲಿಂದ ದಾಖಲು ಮಾಡಲಿಕ್ಕೆ ನಾನು ಪ್ರಯತ್ನ ಪಟ್ಟರು ಕೂಡ ಹ್ಯಾಕರ್ಸ್ಗಳು ಅದನ್ನು ನನಗೆ ಒಳ್ಳೆ ಕಾಲ್ ಮಾಡ್ತಾಯಿದ್ರು. ಇಲ್ಲ ಈ ನಂಬರ್ಗೆ ನೀವು ಕಾಲ್ ಮಾಡಿ, ಈ ನಂಬರಿಗೆ ಕಾಲ್ ಮಾಡಿ ಅಂತ. ಸುಮ್ಮ ಸುಮ್ಮನೆ ನನ್ನ ಮೊಬೈಲು ನನ್ನ ಕೈಯಲ್ಲಿದೆ, ಆದರೆ ನನ್ನ ಜಾತಕ ಅವ್ರ ಕೈಯಲ್ಲಿದೆ, ಹ್ಯಾಕರ್ಸ್ ಅವ್ರ ಕೈಯಲ್ಲಿ. ಈ ಏನೊಂದು ಮೋದಿ ಏನು ಡಿಜಿಟಲ್ ಕರಣ ಅಂತೇಳಿ ಒಂದು ಮಾಡಿದಾರ, ಈ ಡಿಜಿಟಲ್ ಕರಣ ಸಾರ್ವಜನಿಕರು ನಂಬಬೇಡ. ಯಾಕಂದರೆ ಬಡಬಗ್ಗರು ನಂಬಿದರೆ ಅವ್ರಿಗೆ ಭಾಳ ಕಷ್ಟ ಇದೆ. ಯಾಕಂದರೆ ದೊಡ್ಡ ದೊಡ್ಡ ಶ್ರೀಮಂತರು ಏನು ಮಾಡ್ತಾರೆ, ಅವರು ತಮ್ಮದೇ ಆದಂಥ ಬ್ಯಾಂಕ್ಗಳನ್ನ ನಿರ್ಮಾಣ ಮಾಡಿಕೊಂಡು ಒಂದು ಕೋಆಪ್ರೇಟಿವ್ ಸೊಸೈಟಿ ಇರ್ಬೋದು ಅಥವಾ ತಮ್ಮದೇ ಒಂದು ಫೈನಾನ್ಸ್ ಇರ್ಬೋದು, ಆ ಫೈನಾನ್ಸ್ನಲ್ಲಿ ಆ ಹಣವನ್ನು ಅಳವಡಿಸ್ಕೋತಾರೆ ಅವ್ರು. ನಾವು ಮಧ್ಯಮ ವರ್ಗದವ್ರು ಏನು ಮಾಡ್ತೀವಿ, ನಮ್ಮ ಏನೋ ಒಂದು ಮದುವೆಗೆ ಬೇಕು, ಒಂದು ಏನಾದರೂ ಒಂದು ಹಾಸ್ಪಿಟಲಿಗೆ ಬೇಕಾಗಿರ್ತದೆ, ಒಂದು ಏನೋ ನಮ್ಮ ಉಪಜೀವನ ಇರ್ತದೆ ಅಂತೇಳಿ ನಾವು ಗೋರ್ಮೆಂಟ್ ಸರ್ಕಾರಿ ಬ್ಯಾಂಕ್ಗಳನ್ನು ನಂಬುತ್ತೀವಿ. ಅದು ನಮ್ಮ ನತದೃಷ್ಟ ಅಂತ ಹೇಳ್ತೇನೆ ನಾ ಇವತ್ತಿನ ದಿನ. ಯಾಕಂದರೆ ನಾನು ಕೂಡ ಏನೋ ನನ್ನ ಕಿಡ್ನಿ ಆಪ್ರೇಷನ್ ಸಲುವಾಗಿ ಒಂದು ಸ್ಟೋನ್ ಆಗಿರೋದ್ರಿಂದ ಆ ಬ್ಯಾಂಕ್ನಲ್ಲಿ ನಾನು ಒಂದು ಕಳೆದ ಒಂದು ತಿಂಗಳಿಂದ ಹಣವನ್ನು ಇಟ್ಟಿದ್ದೆ. ನಾನು ಹೇಳ್ತಾ ಇದ್ದೆ ಬ್ಯಾಂಕ್ ಮ್ಯಾನೇಜರ್ಗೆ, ಬ್ಯಾಡಿ ಸರ್ ನಿಮ್ಮ ಬ್ಯಾಂಕ್ಗಳು ನಂಗೆ ಸೇಫ್ ಅಲ್ಲ, ಸೇಫರ್ ಇಲ್ಲ ಇಲ್ಲ ಈ ಬ್ಯಾಂಕ್ಗಳು ಅಂತ ಹೇಳ್ತಾ ಇದ್ದೆ. ಇಲ್ಲ ಏನು ನೀವು ಗೌರ್ಮೆಂಟ್ ಬ್ಯಾಂಕ್ ನಂಬಲಿಲ್ಲ ಅಂದರೆ ಯಾರು ನಂಬ ನಂಬ್ತೀರಿ ಅನ್ನುವಂಥ ಪರಿಸ್ಥಿತಿಯನ್ನು ನನಗೆ ಬ್ಯಾಂಕ್ ಮ್ಯಾನೇಜರ್ ತೊಗೊಂಬಂದಿಟ್ರು. ನಾನು ಹೇಳಿದೆ ಎಷ್ಟೋ ಸಲ, ನಾನು ಬ್ಯಾಡ ಸರ್ ನಾನು ದುಡ್ಡು ತೆಗೆದು ಕೊಟ್ಟು ಬಿಡಿ ಅಂತ. ಇಲ್ಲ ಚುನಾವಣೆ ಇದೆ ಈಗ, ಈಗ ತೆಗಿಯಕ್ಕೆ ಬರೋದಿಲ್ಲ, ನೀವು ಏನು ಬೇಕು ನಿಮ್ಮ ಖರ್ಚಿಗೆ ಅಷ್ಟು ತಗೊಳ್ರಿ ಅಂತೇಳಿ ನಮಗೆ ಕೊಟ್ಟು ಕಳಿಸಿದ್ರು. ಆಮೇಲೆ ನಾನು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಚೆಕ್ ಕೂಡ ನಮ್ಮ ಏನು ಕೊಟ್ಟು ಕಳಿಸಿದೆ ನಮ್ಮ ಆಪ್ತರ ಕೈಯಲ್ಲಿ. ಅವಾಗ ಕೂಡ ಹಣ ಕೊಡಲಿಲ್ಲ ಬ್ಯಾಂಕ್ ಮ್ಯಾನೇಜರು. ಏ ಇಲ್ಲ ಇರಲಿ ಬಿಡ್ರಿ, ಏನು ನೀವೇನು ಅರ್ಜೆಂಟ್ ಬೇಕಾಗಿದೆ ಅನ್ನುವಂಥ ಪ್ರಸಂಗ ಕೂಡ ಒದಗಿ ಬಂತು. ಅದರಿಂದ ನಾನು ಸಾರ್ವಜನಿಕರಿಗೆ ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ, ಈ ಗೋರ್ಮೆಂಟ್ ಬ್ಯಾಂಕ್ ಏನಿದಾವ ಆ ಬ್ಯಾಂಕ್ಗಳನ್ನು ನಂಬಬೇಡ್ರಿ ದಯವಿಟ್ಟು. ಯಾಕಂದ್ರೆ ದೊಡ್ಡ ಜನ ಏನು ದೊಡ್ಡ ಶ್ರೀಮಂತರಿದಾರ ಅವರು ಬಲಿಪಶು ಆಗ್ತಾ ಇಲ್ಲ ಇದರಲ್ಲಿ. ಅವ್ರು ಏನಾಗ್ತಾ ಇದ್ದಾರೆ, ಅವರು ತಮ್ಮ ಸೇಫರ್ ಸೈಡ್ ಉಳ್ಕೊಂಡಿದ್ದಾರೆ. ಮಧ್ಯಮ ವರ್ಗದವ್ರು ನಾವೇನು ಮಾಡ್ತಾ ಇದೀವಿ, ಮನೆಯಲ್ಲಿ ಅಕ್ಕಿ ಕಾಳು ಡಬ್ಬಿಯಲ್ಲಿ ಅಥವಾ ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಅಥವಾ ನೆಲದಲ್ಲಿ ನಾವು ರೊಕ್ಕ ಏನು ಮೊದಲಿನ ಕಾಲದಂತೆ ಇಡ್ತಿದ್ದೀವಿ, ಅದೇ ರೀತಿ ನಾವು ಇಟ್ಕೊಂಡು ಹೋಗೋದು ಒಂದು ಸೇಫರ್ ಅಂಥೇಳಿ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ಯಾಕಂದರೆ ಪರಿಸ್ಥಿತಿ ಭಾಳ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿದೆ. ಈ ಡಿಜಿಟಲೀಕರಣನ ನಂಬಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೂಡ ಯಾರಿಗೂ ಕೊಡೋಕೆ ಹೋಗ್ಬೇಡ್ರಿ. ಈಗ ಹೇಳ್ತಾ ಇದ್ದಾರೆ ಬ್ಯಾಂಕ್ನವರು, ನೀವು ಒ ಟಿ ಪಿ ನಂಬರ್ ಒತ್ತಿದರೆ ಮಾತ್ರ ನಿಮ್ಮ ರೊಕ್ಕ ಕಟ್ಟಾಗತ್ತಂತೇಳಿ. ನಂದು ಒ ಟಿ ಪಿನೂ ನಂಬರ್ ಒತ್ತಿಲ್ಲ, ನಂದು ಬ್ಯಾಂಕ್ನಾಗ ಏನು ಯಾವುದೇ ಒಂದು ಆ್ಯಪು ಹಾಕಿಲ್ಲ, ಏನೂ ಹಾಕಿಲ್ಲ. ನನಗೆ ಏಕಾಏಕಿ ನಂದು ಏನು ಮೆಸೇಜ್ ಬಂದು ಕಟ್ಟಾಗಿದೆ ಅಂದರೆ ನಾನು ಆ ಫೋನ್ಪೇ ಕೂಡ ಆ ನನ್ನ ಮೊಬೈಲ್ನಲ್ಲಿ ಅದರದ್ದು ಫೋನ್ಪೇ ಸಹಿತ ಇಲ್ಲ. ಅಂದರೆ ಯಾವ ಮಟ್ಟಕ್ಕೆ ಇವತ್ತು ಬೆಳೀತಾ ಇದೆ ಅಂತಂದರೆ ಹ್ಯಾಕರ್ಸ್ಗಳು ಸಾಕಷ್ಟು ಜ ಬೆಳೀತಾ ಇದ್ದಾರೆ. ಅದೇ ರೀತಿಯಲ್ಲಿ ಬಿಜಾಪುರ್ನಲ್ಲಿ ಐದು ಜನರನ್ನು ಹ್ಯಾಕರ್ಸ್ಗಳನ್ನ ಗುಜರಾತ್ನಿಂದ ತೊಗೊಂಬಂದು ಈಗಾಗಲೇ ಅಲ್ಲಿ ಇಟ್ಟಿದ್ದಾರೆ. ಏನೋ ಒಂದು ತನಿಖೆ ನಡೀತಾ ಇದೆ, ಅದು ನೈಜವಾಗಿ ತನಿಖೆಯನ್ನು ನಡಿಬೇಕು. ಯಾಕಂದರೆ ಬಡವರ ಹಣ ಎಷ್ಟು ಹೋಗಿದೆಯಲ್ಲ ಅಷ್ಟು ಮರಳಿಸುವಂಥ ಕೆಲಸ ಕರ್ನಾಟಕ ಸರ್ಕಾರ ಮಾಡಬೇಕಾಗಿದೆ. ಯಾಕಂದರೆ ಭಾರತ ಸರ್ಕಾರ ಮೇಲೆ ನನಗೆ ವಿಶ್ವಾಸ ಇಲ್ಲ ಇವತ್ತು. ಯಾಕಂದರೆ ಭಾರತ ಸರ್ಕಾರ ಏನು ಮಾಡ್ತಾ ಇದೆ, ಜನರನ್ನ ಏನು ಒಂದು ಪುಸಲಾಯಿಸುವಂಥ ಕೆಲಸ ಮಾಡ್ತಾ ಇದೆ. ಈ ಡಿಜಿಟಲೀಕರಣ ಏನು ಒಂದು ಯಾರ ಜೊತೆ ಏನು ಹೊಂದಾಣಿಕೆ ಆಗಿದೆಯೋ ಏನಾಗಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಈ ರಾಜಕೀಯನ ಬಿಡಬೇಕು, ಬಡಬಗ್ಗರನ್ನು ಉಳಿಸುವಂಥ ಕೆಲಸ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಏನೋ ಒಂದು ವಿಚಾರ ಮಾಡಿ ಜನರಂತ ಉಳಿಸುವಂಥ ಕೆಲಸಗಳಾಗಬೇಕು. ಯಾಕಂದರೆ ಹಾರ್ಟ್ ಆಪರೇಷನ್ ಇರ್ತಾವೆ, ಏನೋ ಒಂದು ದವಾಖಾನೆ ಇರುತ್ತೆ, ಒಂದು ಮದುವೆ ಇರುತ್ತೆ, ಏನೋ ಒಂದು ಇರುತ್ತೆ. ಅದ್ರ ಸಲುವಾಗಿ ಇದನ್ನು ಬಿಡೋದನ್ನು ಬಿಟ್ಟು ದಯವಿಟ್ಟು ಏನೈತಿ ಇದ್ರ ಬಗ್ಗೆ ಕುಲಂಕುಷವಾಗಿ ವಿಚಾರಣೆ ಮಾಡಿ ನಮ್ಮಂಥವ್ರನ್ನ ಬಿಡಿ. ಒಂದು ಡಿ ಎಸ್ ಪಿ ಕೂಡ ಒಬ್ಬರು ಇವತ್ತು ಹದಿನೈದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಕಳೆದುಕೊಳ್ಳುವಂಥ ಕೆಲಸ ಆಗಿದೆ. ರಾಮದುರ್ಗದಲ್ಲಿ ಒಬ್ಬ ಪಿ ಸಿ ಕೂಡ ಮೂವತ್ತು ಸಾವಿರ ರೂಪಾಯಿನ ಕಳೆದುಕೊಂಡಾರ. ಅದೇ ರೀತಿ ಸುನ್ನಾಳದಾಗ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿನ ಕಳೆದುಕೊಂಡಾರ. ಇದೇ ರೀತಿ ಏನು ಒಂದು ಎಕ್ಕೇರಮ್ಮ ಅಂತೇಳಿ ಇಲ್ಲೊಂದು ಯರಗಟ್ಟಿ ದಾಟನ ಒಂದು ಗುಡಿ ಇದೆ, ಆ ಗುಡಿಯ ಹೂವಿನ ವ್ಯಾಪಾರಸ್ಥ ಕೂಡ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿನ ಕಳೆದುಕೊಂಡಾರ ಇವತ್ತು. ಅದೇ ಅದ.